ನಮಸ್ಕಾರ ವೀಕ್ಷಕರೇ, BFCಗೆ ನಿಮಗೆಲ್ಲರಿಗೂ ಹಾರ್ದಿಕವಾದಂತ ಸ್ವಾಗತ.
BFC ಅಂದ್ರೆ?
BFC ಅಂದ್ರೆ Bagewadi fighting championship.
Yes, I will hit you.
ಏ, ಅದು ನಿನ್ ಕೈ ಆಗಲ್ಲ, ಅದು ನಿನ್ ಕೈ ಆಗಲ್ಲ.
ಓಕೆ ಓಕೆ, ಸಮಾಧಾನ ಸಮಾಧಾನ, ಕೂಲ್ ಕೂಲ್ ಮ್ಯಾನ್.
ನಾನೇ ಗೆಲ್ಲುದು.
ಹಾ ಸರ್, ನಿಮ್ಗೆ ಏನ್ ಅನ್ಸುತ್ತೆ ಈ ಮ್ಯಾಚ್ ಬಗ್ಗೆ? ನೀವೇನ್ ಗೆದಿಬಹುದಾ?
ಸರ್, ಅವ್ನು ಈಸಿಯಾಗಿ ಹೊಡಿತೀನಿ ನಾನು.
ಹಾ
ನಾನು ಹೆಂಗ್ ಹೊಡಿತೀನಿ ಅಂದ್ರೆ, ಅವನು ಕೂತಾಗೂ ನೆನ್ಸ್ಕೋಬೇಕು, ನಿಂತಾಗೂ ನೆನ್ಸ್ಕೋಬೇಕು, ಮುಂದೆ ಕುಂದಿರ್ತೀರ ಅಂದ್ರೆ ನೆನ್ಸ್ಕೋಬೇಕು.
ಹಾ ಹಾ,
ಹಂಗ ಹೊಡಿಲಿಲ್ಲ ನೋಡಿ ಸರ್.
ಹಂಗಂದ್ರೆ ನೀವು ಬರೀ ಬ್ಯಾಕ್ ಸೈಡ್ ಹೊಡಿತೀರಿ ಅವ್ನು.
ಹಾ, ಎಸ್ ಸರ್, ಅಲ್ಲೇ ಹೊಡಿತೀನಿ ಸರ್, ಅಲ್ಲೇ ಹೊಡಿತೀನಿ.
ಓಕೆ ಓಕೆ ಸರ್, ನೀವೇನ್ ಹೇಳ್ತೀರಾ?
ಸರ್, ಅವನಿಗೆ ಹೆಂಗ್ ಹೊಡಿತಾನ ಅಂದ್ರ ನಾ ಹೊಡೆದ್ರ ನಾ ಸಂಡಾಸೆ ಬರೋದಿಲ್ಲ ಅವನಿಗೆ. ಅಕಸ್ಮಾತ್ ಸಂಡಾಸ್ ಬಂದ್ರೂ ಅಲ್ಲೇ ಸತ್ತೋಗ್ಬಿಡ್ತಾನ ಅವ.
ಓ ಮೈ ಗಾಡ್, ಅಂದ್ರೆ ನೀವು ಹಿಂದೆ ಹೊಡಿತೀರಿ.
ಏ, ನಾವು ಹಿಂದೆ ಹೊಡಿತೀವಿ.
ನಾ ಜಾಸ್ತಿ ಮಾತಾಡಕ್ ಹೋಗ್ರಿ, ನಾನು ಕೆಲಸ ಮಾತಾಡ್ಬೇಕು. ನಾಳೆ ರಿಂಗ್ ನಾನು ಉತ್ತರ ಕೊಡ್ತೀನಿ. ನಾಳೆ ರಿಂಗಿಗೆ ಬರ್ಬೇಕಾದ್ರೆ ಎರಡ್ ಚಡಿ ಹಾಕೊಂಡ್ ಎರಡ್ ಚಡಿ, ಯಾಕಂದ್ರೆ ನಾ ಹೊಡಿ ಏಟಿಗೆ ನೀ ಚಡ್ಡಿಗೆ ಎತ್ಕೋತಿ.
ಏ ಏ, ನೀ ಹೋಗು, ನೀ ನಾಲ್ಕು ಜಡ್ಡು ಹಾಕೊಂಬ, ನಾ ಹೊಡಿ ಹೊಟ್ಟಿಗೆ ನಿಂದ ಅರ್ಧೇ ಬಿಡೋಕು.
ಎರಡ್ ಚಡಿ ಹಾಕೊಂಡ್ ಎರಡ್ ಚಡಿ.
ಓಕೆ, ಇವನ್ ಹರಿತದೋ ಅಥವಾ ಇವ ಹೇತ್ಗೋತಾನೋ ನಾಳೆ ನೋಡೋಣ. Let's meet in the ring. Okay ವೀಕ್ಷಕರೇ, ಇಲ್ಲಿ ಸೂಸು ಅವರು ತಮ್ಮ ಪ್ರಾಕ್ಟೀಸ್ ನಡೆಸಿದ್ದಾರೆ. ಅವ್ರು ಯಾವ ರೀತಿ ವರ್ಕೌಟ್ ಮಾಡ್ತಾರೆ ಅಂತ ನೋಡೋಣ. ಮಿಸ್ಟರ್ ಸೂಸು ಅವರೇ, ಓಕೆ ಓಕೆ, ಸೂಸು ಸೂಸು ಮಿಸ್ಟರ್ ಸೂಸು ಅವರೇ, ನಿಮ್ಮ ವರ್ಕೌಟ್ ಹೇಗಿದೆ ಅಂತ ನಾವು ಜನಕ್ಕೆ ತೋರ್ಸಕ್ ಬಂದಿದೆ. ಯಾವ ರೀತಿ ನಿಮ್ಮ ವರ್ಕೌಟ್ ನಡೆದಿದೆ?
ಸರ್ ಸರ್, ನಾ ಇವತ್ತು ಹೊಡಿ ಏಟ್ನೆ ಅವ ಚಡ್ಡಿಗೆ ಎತ್ಕೋಬೇಕು, ಅದೇ ನನ್ ಗುರಿ sir.
Okay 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 Susu ಅವ್ರ ವರ್ಕೌಟ್ ಹೇಗಿದೆ? ತುಂಬಾನೇ ಹಾರ್ಡ್ ವರ್ಕ್ ಆಗಿ ಸೂಸು ಅವರು ವರ್ಕೌಟ್ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಒಬ್ರು ಮೂಸು ಅನ್ನೋರು ಇದ್ದಾರೆ, ಅವರನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಆ ರೀತಿ ನೋಡೋಣ ಬನ್ನಿ. ಓಕೆ, ಮಿಸ್ಟರ್ ಮೋಸು ಅವರು ಇಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ. ಅವ್ರು ಯಾವ ರೀತಿ ವರ್ಕೌಟ್ ಮಾಡ್ತಾರೆ ನೋಡೋಣ ಬನ್ನಿ. ಮತ್ತೆ ಅವ್ರನ್ನ ಕೇಳೋಣ. ಮಿಸ್ಟರ್ ಮೋಸು ಅವರೇ, ನಿಮ್ಮ ವರ್ಕೌಟ್ ಯಾವ ರೀತಿ ಇದೆ?
ಏ, ಹರಿತೀನ ಹರಿತೀನ ಹರಿತೀನಿ ಹರಿತೀನಿ.
ಓಕೆ ಓಕೆ, ಮಿಸ್ಟರ್ ಮೋಸು ಅವರು ತುಂಬಾನೇ ವರ್ಕೌಟ್ ಮಾಡ್ತಾ ಇದ್ದಾರೆ. ಮತ್ತೆ ಇವರಿಬ್ಬರು ರಿಂಗಿ ಕರೆಯೋಣ. ಓಕೆ ವೀಕ್ಷಕರೇ, ಈಗ ಎರಡು ಸ್ಪರ್ಧಿಗಳನ್ನು ಕರೆಯುವ ಸಮಯ ಆಗಿದೆ. ಮಿಸ್ಟರ್ ಸೂಸು ಅವರು ಬರ್ತಾ ಇದ್ದಾರೆ ಈ ಕಡೆಯಿಂದ. Let's welcome mister Susu. Okay okay, stop. ಈ ಕಡೆಯಿಂದ ಮತ್ತೊಬ್ಬ ಸ್ಪರ್ಧಿಯಾದಂತ ಮಿಸ್ಟರ್ ಮೋಸು ಅವರನ್ನ welcome ಮಾಡೋಣ. ಮಿಸ್ಟರ್ ಮೋಸು ಅವರಿಗೆ welcome, welcome mister Mosu.
ಏ, ಅವ್ನು ಹರಿತೀನಿ ಒಂದು. ಏ, ಹರಿತೀನಿ ಒಂದು.
Okay mister,
ಇವತ್ತು ಚಡ್ಡಾಗಿ ಎತ್ಕೊಳಕ್ಕೆ ಬಿಡಲ್ಲ ಇವ್ನ.
okay okay okay, ಇಲ್ಲ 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 ಇಲ್ಲ,
ಏ, ಅವ್ನು ಹರಿತೀನಿ, ಏ, ಅವ್ನು ಹರಿತೀನಿ, ಏ, ಹರಿತೀನಿ ಒಂದು.
ಚಡ್ಡಿಗೆ ಎತ್ಕೋತಿ, ಚಡ್ಡಿಗೆ ಎತ್ಕೊಂಡು ಬಿಡ್ತೀವಿ ನೀ.
ಏ, ನಿಂದ ಹರಿತೀನಿ ತಿಳ್ಕೊ.
Okay okay okay, let's meet up to face to face.
ನಾ ಅವನ್ ಕೂಡ ಹೊಡೆದಾಡಕ್ ಬಂದೆ, ನಿಮ್ ಕೂಡ ಅಲ್ಲ.
Okay, let's face to face.
ನಾ ಚಡ್ಡಿ ಹಾಕೊಂಡ್ ಬಂದಿಲ್ಲ ಇವತ್ತು. ನಾ ಹೊಡಿ ಏಟಿಗೆ ನೀ ಚಡ್ಡಿಗೆ ಎತ್ಕೊಂಡೆ ಬಿಡ್ತಿ.
ಏ, ನೀ ಹಾಕೊಂಬಂದಿಲ್ಲ, ನೀ ನಾಲ್ಕು ಜೋಡಿ ಹಾಕೊಂಬಂದಿ ಇಲ್ಲ, ಅರ್ಧ ಬಿಡ್ತೀನಿ ನಿಂದು.
ಇಲ್ಲ, ನೀ ಎರಡು ಚಡ್ಡಿ ಹಾಕೊಂಬ, ಎತ್ಕೊಂಡೆ ಬಿಡ್ತಿ ಚಡ್ಡಿಯಾಗ ನೀ.
ನೀ ನಾಲ್ಕು ಜೋಡಿ ಹಾಕೊಂಬಂದಿಲ್ಲ, ಅರ್ಧ ಬಿಡ್ತೀನಿ ನಿಂದು.
Let's meet in the ring. Ring ನಾಗ ಬಿಡ್ರಲ್ಲ ಬಿಡ್ರಲ್ಲ.
Ring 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 ring. Okay ವೀಕ್ಷಕರೇ, ನಾವು ಇವಾಗ ರಿಂಗ್ ನಲ್ಲಿ ಇದ್ದೀವಿ. ಮಿಸ್ಟರ್ ಸೂಸು ಅವರನ್ನ ಸ್ವಾಗತ ಮಾಡೋಣ. ಮಿಸ್ಟರ್ ಸೂಸು ಅವರೇ, ರಿಂಗ್ಗೆ welcome.
ಈಗ ಎದುರಾಳಿ ಮೋಸು ಅವರನ್ನು ಸ್ವಾಗತ ಮಾಡೋಣ. ಮಿಸ್ಟರ್ ಮೋಸು, ಸ್ವಾಗತ.
ಮೋಸು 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 ಮೋಸು.
2019 championship Mister Susu. Mister Mosu. Okay, first round start.
ನನ್ ಮಗಂದ ನಾನು ಎಕಡ ಕಣ, ನೀನು ನನ್ ಜೊತೆ ಬಣ್ಣ ಬರ್ತಿ. ನಾನು ಎಕಡ ಏನ ಹರಿತೀನಿ ಅಂತ ಹರಿ ಹೋಗಲೇ ಹೋಗಲೇ.
Okay, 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 break, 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 break.
ಮೂಸು ಮೂಸು.
ಏನ್ ನೋಡ, ಅವನ ಕೈ ಹೊಡ್ಸ್ಕೊಂಡ್ಬಿಟ್ಟೆ.
ನಾ ಸೋಲ್ತೇನೆ ಈ ಸದ್ ನಾವು. ಒಂದ್ ಹೊಡೆದಾಟದಲ್ಲಿ ಯಾವನ್ ಮೊದಲು ಹೊಡೆದ ಅನ್ನೋದ್ ಲೆಕ್ಕಕ್ಕೆ ಬರಲ್ಲ, ಮೊದಲು ಯಾವನ್ ಕೆಳಗ್ ಬಿದ್ದ ಅನ್ನೋದೇ ಲೆಕ್ಕಕ್ಕೆ ಬರೋದು.
Ready ಅಲ್ಲ? Ready, ready, ready. Second round. ಮುಗಿದ್ರಿ ನಿಮ್ದು ಹರ್ಕೊಂಡ್ರ ಅವ್ರು, ನಿಮ್ದು ಹರಿತು, ನಿಮ್ದು ಹರಿತು, ನಿಮ್ಗೆ ಸೋತ್ರಿ ನೀವು. ಕುಂದ್ರಿ, ಇಲ್ಲ ಕುಂದ್ರಿ, ನೀವು ಸೋತ್ರಿ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, subscribe ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದ ಬೆಟ್ಟಕ್ಕೆ ಹಾಗೆ ಬೆಲ್ ಬಟನ್ ಹೊಡೀರಿ. ಬಾಯ್, ಧನ್ಯವಾದಗಳು.